ಆಡಿಯ ಕತೆ. ಹಿಂದೆ ಅಂಧಕಾಸುರ ಎನ್ನುವ ರಾಕ್ಷಸ ಇದ್ದನು. ಅಂಧಕಾಸುರನಿಗೆ ಆಡಿಯ ಎಂಬ ಮಗ ಇದ್ದನು. ಅತಿಯಾದ ಪಾಪಕೃತ್ಯಗಳನ್ನು ಮಾಡುತ್ತಿದ್ದ ಕಾರಣ ಶಿವನು ಅಂಧಕಾಸುರ ರಾಕ್ಷಸನನ್ನು ಕೊಂದಿದ್ದನು. ಅಂಧಕಾಸುರನ ಮಗ ಆಡಿಯನಿಗೆ ಶಿವನು ತನ್ನ ತಂದೆಯ ಸಾವಿಗೆ ಕಾರಣನಾದದ್ದು ತಿಳಿಯುತ್ತದೆ. ಅವನಿಗೆ ಶಿವನ ಮೇಲೆ ಸಿಟ್ಟು ಬರುತ್ತದೆ. ತನ್ನ ತಂದೆಯ ಸಾವಿಗೆ ಕಾರಣನಾದ ಶಿವನ ಮೇಲೆ ಸೇಡು ತೀರಿಸಿಕೊಳ್ಳಲು ಆತ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡುತ್ತಾನೆ. ಆಗ ಆತನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮ ಪ್ರತ್ಯಕ್ಷನಾಗುತ್ತಾನೆ. ಬ್ರಹ್ಮ ಏನು ವರ ಬೇಕು ಎಂದು ಆಡಿಯನ್ನು ಕೇಳಿದಾಗ ಆತ ತನಗೆ ಸಾವು ಬರದಂತೆ ವರ ನೀಡಲು ಕೇಳಿಕೊಳ್ಳುತ್ತಾನೆ. ಆದರೆ ಬ್ರಹ್ಮ ಅದು ಸಾಧ್ಯವಿಲ್ಲವೆಂದು ಬೇರೆ ವರ ಕೇಳಲು ತಿಳಿಸುತ್ತಾನೆ. ಆಗ ಆಡಿಯ ತಾನು ವೇಷ ಬದಲಿಸಿಕೊಂಡಾಗ ಮಾತ್ರ ತನಗೆ ಸಾವು ಬರಬೇಕೆಂದು ಕೇಳುತ್ತಾನೆ. ಅದಕ್ಕೆ ಬ್ರಹ್ಮ ಸರಿ, ನೀನು ವೇಷ ಬದಲಿಸಿದಾಗ ಮಾತ್ರ ನಿನ್ನ ಸಾವು ಎಂದು ವರ ನೀಡುತ್ತಾನೆ. ತನ್ನ ವರಪ್ರಭಾವದಿಂದ ಕೊಬ್ಬಿದ ಆಡಿಯು ದೇವತೆಗಳ ಮೇಲೆ ಯುದ್ಧ ಸಾರುತ್ತಾನೆ ಮತ್ತು ಲೋಕಕಂಟಕನಾಗಿ ಬದಲಾಗುತ್ತಾನೆ. ಆಗ ದೇವತೆಗಳು ಶಿವನ ಬಳಿ ದೂರು ನೀಡುತ್ತಾರೆ. ಆದರೆ ಆಡಿಯ ಪಾರ್ವತಿಯ ಸೌಂದರ್ಯಕ್ಕೆ ಮರುಳಾಗುತ್ತಾನೆ. ಒಮ್ಮೆ ಶಿವನು ಬೇರೆ ಕೆಲಸದ ಮೇಲೆ ಹೊರಗೆ ಹೋಗಿದ್ದಾಗ ಆಡಿಯ ಶಿವನಂತೆ ವೇಷ ಧರಿಸಿ ಪಾರ್ವತಿಯ ಬಳಿ ತೆರಳುತ್ತಾನೆ. ಇದನ್ನರಿಯದ ಪಾರ್ವತಿ ಶಿವನೆಂದೇ ಭಾವಿಸಿ ಉಪಚರಿಸುತ್ತಾಳೆ. ಆಗ ಆಡಿಯ ಪಾರ್ವತಿಯನ್ನು ರೇಗಿಸಲು ಅವಳು ತಪ್ಪು ಎಂದು ಮುನಿಸುತ್ತಾಳೆ. ಇದರಿಂದ ಪಾರ್ವತಿ ಬೇಸರಗೊಂಡು ಅಲ್ಲಿಂದ ದೂರ ತೆರಳಿ ತಪಸ್ಸಿಗೆ ಕೂರುತ್ತಾಳೆ. ನಂತರ ಶಿವನು ವಾಪಸ್ ಬಂದಾಗ ಪಾರ್ವತಿ ಅಲ್ಲಿರುವುದಿಲ್ಲ. ಆದರೆ ಆಡಿಯ ತನ್ನ ವರದ ಅರಿವಿಲ್ಲದೆ ಪಾರ್ವತಿಯ ವೇಷ ಧರಿಸಿರುತ್ತಾನೆ. ಶಿವನು ಪಾರ್ವತಿಯೆಂದೇ ಭಾವಿಸುತ್ತಾನೆ. ಆದರೆ ಆಡಿಯನ ವರ್ತನೆಯಿಂದ ಶಿವನಿಗೆ ಸಂಶಯ ಬರುತ್ತದೆ. ಆಗ ಶಿವನಿಗೆ ಇದು ಪಾರ್ವತಿಯಲ್ಲವೆಂದು ಖಚಿತವಾಗುತ್ತದೆ. ಅವಳ ರೂಪದಲ್ಲಿ ಇರುವ ಆಡಿ ರಾಕ್ಷಸ ಎಂದು ತಿಳಿಯುತ್ತದೆ ಮತ್ತು ಅವನಿಗೆ ಬ್ರಹ್ಮ ನೀಡಿದ ವರವೂ ಜ್ಞಾಪಕಕ್ಕೆ ಬರುತ್ತದೆ. ಈಗ ಆಡಿಯ ವೇಷ ಬದಲಿಸಿ ಇರುವ ಕಾರಣ ಅರಿತು ಆ ಕ್ಷಣದಲ್ಲೇ ಶಿವನು ಆತನ ಸಂಹಾರ ಮಾಡಿ ಬಿಡುತ್ತಾನೆ. ಇದರಿಂದ ಲೋಕದಲ್ಲಿ ಸುಖ, ಶಾಂತಿ, ನೆಮ್ಮದಿ ದೊರಕುವ ಮೂಲಕ ಒಳಿತಾಗುತ್ತದೆ.